ಸ್ನೇಹಿತರೆ, ಅದು 2019ರ IPL tournament. RCBಗೆ ವಿರುದ್ಧವಾಗಿ KKR ತಂಡ ಇತ್ತು. ಅವತ್ತು RCBಯಲ್ಲಿ ಹೊಸ ಹುಡುಗ ಮೊಹಮ್ಮದ್ ಸಿರಾಜ್ ಬೌಲಿಂಗ್ ಮಾಡ್ತಾ ಇದ್ದ. ಹೊಸ ಹುಡುಗ ಅನ್ನುವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಅವತ್ತು ರಸೇಲ್ ಸಿರಾಜನ್ನ ಅಟ್ಟಾಡಿಸಿ ಹೊಡೆದು ಬಿಟ್ಟಿದ್ರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸಿಬಿಟ್ಟಿದ್ದ ರಸೇಲ್. ಹೀಗೆ ಚಚ್ಚಿಸಿಕೊಂಡಂತಹ ಸಿರಾಜ್ 18ನೇ ಓವರನ್ನು ಎಸೆಯಲು ಬಂದಾಗ ನೋಬಾಲನ್ನು ಹಾಕೋದಕ್ಕೆ ಶುರು ಮಾಡ್ತಾರೆ. ಆ 18ನೇ ಓವರ್ನಲ್ಲಿ ಮತ್ತೆ ಬೌಲಿಂಗ್ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಅವತ್ತು ಸಿರಾಜ್ 2.2 ಓವರ್ನಲ್ಲಿ ಬಿಟ್ಕೊಟ್ಟಿದ್ದು ಬರೋಬ್ಬರಿ 36 ರನ್ಗಳು, ಕೇವಲ 2.2 ಓವರ್ಗಳಲ್ಲಿ. ನಿಮಗೆಲ್ಲ ಗೊತ್ತು, ಇಂಥದ್ದೊಂದು ದೊಡ್ಡ ಸ್ಕೋರನ್ನು ಬಿಟ್ಕೊಟ್ಟಿದ್ದಾರೆ, ಅದು ಕೂಡ RCB ಅಂತಹ ತಂಡದಲ್ಲಿ. ಮರುದಿನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳು ಶುರುವಾಗುತ್ತೆ. ಸಿರಾಜ್ನಂಥ ಬೌಲರ್ನ ಅಗತ್ಯ RCBಗೆ ಇಲ್ಲವೇ ಇಲ್ಲ ಅಂತ RCB ಅಭಿಮಾನಿಗಳು ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಸಿರಾಜನ್ನ ಟೀಕೆ ಮಾಡಿದ್ದಕ್ಕೆ ಅವತ್ತು ಲೆಕ್ಕವೇ ಇಲ್ಲ. ಆದರೆ ಟೈಮ್ನ ಒಂದು ಒಳ್ಳೆ ಗುಣ ಏನು ಗೊತ್ತಾ, ಅದು ಬದಲಾಗುತ್ತೆ. ಕರೆಕ್ಟಾಗಿ ಒಂದು ವರ್ಷ ಮತ್ತೆ RCB ಹಾಗೂ KKR ನಡುವೆ ಪಂದ್ಯ ಇರುತ್ತೆ. ಅವತ್ತು ಸಿರಾಜ್ IPL ಇತಿಹಾಸದ ಅದ್ಭುತ ಸ್ಪೆಲ್ ಒಂದನ್ನು ಹಾಕಿಬಿಡ್ತಾರೆ. ಅವತ್ತು ಸಿರಾಜ್ 4 ಓವರ್ನಲ್ಲಿ 2 ಓವರ್ಗಳನ್ನು ಮೇಡನ್ ಮಾಡಿ ಕೇವಲ 8 ರನ್ಗಳನ್ನು ಬಿಟ್ಟುಕೊಟ್ಟು ಬರೋಬ್ಬರಿ 3 ವಿಕೆಟನ್ನು ತೆಗಿತಾರೆ. ಅವತ್ತಿನಿಂದ RCBಯಲ್ಲಿದ್ದ ಮೊಹಮ್ಮದ್ ಸಿರಾಜ್ ಅನ್ನುವ ಹುಡುಗ ಮಿಯಾಬಾಯಿ ಆಗಿ ಬದಲಾಗ್ತಾನೆ. ಮುಂದೆ ನಡೆದಿದ್ದು ಇತಿಹಾಸ. ಬರೋಬ್ಬರಿ 6 ವರ್ಷಗಳ ಕಾಲ RCB ಜೊತೆ ಸಿರಾಜ್ ಇರ್ತಾರೆ. ಆದರೆ ಈ ಬಾರಿ RCBಯ ಈ ಮಿಯಾಬಾಯಿ RCB ತಂಡದಲ್ಲಿ ಇಲ್ಲ. ಅವರನ್ನು ಈ ಬಾರಿ ಬೇರೆ ಜೆರ್ಸಿಯಲ್ಲಿ ನೋಡೋದಕ್ಕೆ ಖಂಡಿತವಾಗಿಯೂ RCB ಅಭಿಮಾನಿಗಳಿಗೆ ನೋವಾಗುತ್ತೆ. RCBಯ ಮಿಯಾಬಾಯಿಯನ್ನ ಖಂಡಿತವಾಗಿಯೂ RCB ಅಭಿಮಾನಿಗಳು ಮಿಸ್ ಮಾಡಿಕೊಳ್ಳುತ್ತಾರೆ. ಸಾಮಾನ್ಯ ಹುಡುಗನೊಬ್ಬ, ಹೈದರಾಬಾದ್ನಲ್ಲಿ ಹುಟ್ಟಿದಂಥ ಆಟೋ ಚಾಲಕನ ಮಗ, ಕ್ರಿಕೆಟ್ ಲೋಕದಲ್ಲಿ ಎಲ್ಲವನ್ನ ಸಂಪಾದಿಸಿದ್ದು ಇದೇ RCB ತಂಡದಲ್ಲಿ. ಇದೇ RCB ತಂಡದಲ್ಲಿ ಮಿಂಚಿ ಮಿಯಾಬಾಯ್ ಭಾರತ ತಂಡವನ್ನ ಸೇರಿದ್ದು. ಇದೇ RCBಯಲ್ಲಿ ಕ್ರಿಕೆಟ್ನ ABCDಯನ್ನು ಕಲಿತು ಕ್ರಿಕೆಟ್ನಲ್ಲಿ ಅನುಭವವನ್ನು ಹೊಂದಿ ಭಾರತ ತಂಡದಲ್ಲಿ ಕೂಡ ಮಿಂಚಿದ್ದು ಇದೇ RCBಯ ಮಿಯಾಬಾಯ್. RCB ಮಿಯಾಬಾಯಿಗೆ ಎಲ್ಲವನ್ನ ಕೊಟ್ಟಿದೆ, ಜೀವನವನ್ನ ಕೊಟ್ಟಿದೆ. ಬಡ ಆಟೋ ಚಾಲಕನ ಮಗನಾಗಿದ್ದಂಥ ಸಿರಾಜನ್ನ RCB ಕೋಟಿ ಕೊಟ್ಟು ಖರೀದಿ ಮಾಡಿತ್ತು. ಭಾರತ ತಂಡದಲ್ಲಿ ಸ್ಥಾನ ಸಿಕ್ಕಿದ್ದು ಕೂಡ RCBಯಲ್ಲಿ ಮಿಂಚಿದ ಮೇಲೆ. ಹೀಗೆ ಇಂತಹ ಸಿರಾಜ್ಗೆ ಈ ಬಾರಿ RCBಯಲ್ಲಿ ಅವಕಾಶ ಇಲ್ಲ, ಬೇರೆ ತಂಡದಲ್ಲಿ ಆಡ್ತಾ ಇದ್ದಾರೆ. ಈ ನೋವು ಖಂಡಿತವಾಗಿಯೂ ಸಿರಾಜ್ ಅವರಿಗಿರುತ್ತೆ. ಒಂದಂತೂ ಖಂಡಿತವಾಗಿಯೂ ಸತ್ಯ, ಈ ಬಾರಿ ಒಂದು ವೇಳೆ RCB ವಿರುದ್ಧದ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರ ವಿಕೆಟನ್ನು ಸಿರಾಜ್ ತೆಗೆದ್ರೆ ಖಂಡಿತವಾಗಿಯೂ ಅಲ್ಲಿ ಸೆಲೆಬ್ರೇಷನ್ ಇರೋದಿಲ್ಲ. ಇದನ್ನು ಬರೆದಿಟ್ಕೊಳ್ಳಿ. ಕಾರಣ, ಸಿರಾಜ್ಗೆ ವಿರಾಟ್ ಕೊಹ್ಲಿ ಸ್ವಂತ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಈ ಬಡ ಹುಡುಗನನ್ನ ತಿದ್ದಿ ತೀಡಿ ಇವತ್ತು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಬರುವಲ್ಲಿ ವಿರಾಟ್ ಕೊಹ್ಲಿ ಅವರ ಪಾತ್ರ ತುಂಬಾನೇ ದೊಡ್ಡದಿದೆ. ಹೀಗಾಗಿ ಸಿರಾಜ್ ಖಂಡಿತವಾಗಿ ಒಂದು ವೇಳೆ ವಿರಾಟ್ ಕೊಹ್ಲಿ ಅವರನ್ನ ಔಟ್ ಮಾಡಿದ್ರೆ ಸೆಲೆಬ್ರೇಷನ್ ಅಂತೂ ಖಂಡಿತವಾಗಿಯೂ ಮಾಡೋದಿಲ್ಲ. ಮತ್ತೊಂದು ಕಡೆ ಅವರು RCB ಅನ್ನುವಂಥ ಚಿನ್ನದಂಥ ತಂಡವನ್ನ ಮಿಸ್ ಮಾಡ್ಕೊಳ್ತಾರೆ. ನೀವು RCBಯ ಈ ಮಿಯಾಬಾಯಿಯನ್ನ ಎಷ್ಟರ ಮಟ್ಟಿಗೆ ಮಿಸ್ ಮಾಡ್ಕೊಳ್ತೀರಿ? RCB ತಂಡದಲ್ಲಿ ಈ ಬಾರಿ ಕೂಡ ಮಿಯಾಬಾಯಿ ಇರಬೇಕಿತ್ತ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.